ಹಾಂ, ಬರ್ತು.
ಸ್ಟಾರ್ಟ್.
ಹ್ಞೂ.
ಬಂಧುಗಳೇ ನಮಸ್ಕಾರ. ನಾನು ಹೇಳೋದೇನು ಅಂದರೆ, ಮರದೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಹಲವಾರು ಸಮಸ್ಯೆಗಳು ನಮ್ಮ KRS ಪಕ್ಷದವ್ರಿಗೆ ತಿಳಿಸ್ತಾ ಇರ್ತಾರೆ. ಅಗರ್ನಹಳ್ಳಿ ಇರ್ಬೋದು, ಅಗರ್ನಹಳ್ಳಿಯಲ್ಲಿ ಬೀದಿ ದೀಪದ ವ್ಯವಸ್ಥೆಯಾಗಿ ನಮಗೆ ಅಗರ್ನಹಳ್ಳಿ ಗ್ರಾಮಸ್ಥರು ಫೋನ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ರಾತ್ರಿ ಒಂಬತ್ತು ಗಂಟೆ ರಾತ್ರಿಯಲ್ಲಿ ಪಿ ಡಿ ಒ ಧರ್ಮೇಂದ್ರ ಅವರೇ, ಅವತ್ತು ನಿಮ್ಗೊಂದು ವಾಟ್ಸಪ್ ಮಾಡಿದ್ದೆ. ಆ ಮೂಲಕವಾಗಿ ನೀವು ರಾತ್ರಿ ಹೊತ್ತು ಬೀದಿ ದೀಪವನ್ನು ಅಳವಡಿಸ್ಕೊಟ್ರಿ, ಅದಕ್ಕೂ ಧನ್ಯವಾದಗಳು. ಇಂಥ ಘಟನೆಗಳು ನೀವು ಕರೆಕ್ಟಾಗಿ ಸಾಲ್ವ್ ಮಾಡಿದ್ರಿ ಪ್ರಾಬ್ಲಮ್ಗಳನ್ನ, ಇವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲೇರೋ ಸನ್ನಿವೇಶ ಬರ್ತಾ ಇರಲಿಲ್ಲ. ನೀವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದಮೇಲೆ ಗ್ರಾಮದಲ್ಲೇ ಕುಂತ್ಕೊಂಡು ಅಲ್ಲಿ ನೀವು ಒಂದು ಕಾಂಪ್ರಮೈಸ್ ಮಾಡಿ ಹೊಡೆದಾಡಬೇಡಿ, ಜಗಳ ಆಡಬೇಡಿ, ಹಣ ತಮ್ಮದಿರಂಗೆ ಹೋಗಿ ರೋಡ್ ಕೆಲಸನೇ ಇರ್ಬೋದು, ಮನೆ ಅಕ್ಕಪಕ್ಕದ ಮನೆ ಒತ್ತುವರಿನೇ ಆಗಿರ್ಬೋದು, ಅದನ್ನ ನಿಮ್ಮ ಕೆಲಸ ಏನು ಸ್ವಾಮಿ, ಅಲ್ಲಿ ನಿಂತ್ಕೊಂಡು ಬಗೆಹರಿಸೋವಂಥದ್ದು. ನೀವು ಅದನ್ನ ಬಗೆಹರಿಸಿದ್ರೆ ಪೊಲೀಸ್ ಸ್ಟೇಷನ್ ಮೆಟ್ಲಾರ ಏರೋ ಕೆಲಸನೂ ಇರಲಿಲ್ಲ. ಒಂದು ಎಫ್ ಐ ಆರ್ ಆಗ ಅವರು ನಾನು ಯಾರು ಕಂಪ್ಲೇಂಟ್ ಆಗಿದೆ ನಾನು ನೋಡಿಲ್ಲ, ನನಗೆ ಹೇಳ್ ಇಷ್ಟು ಹೇಳ್ಬ ಹೇಳಬಲ್ಲೆ ನಾನು, ನನಗೆ ಗೊತ್ತಿರೋ ಅಂಥದ್ದು. ನೀವು ಅಲ್ಲಿ ಬಗೆಹರಿಸಿರೋ ಅಂತ ಬಗೆಹರಿದಿರೋದಕ್ಕೆ ಪೊಲೀಸ್ ಸ್ಟೇಷನ್ ಮೆಟ್ಲು ಏರಿದೆ. ಮುಂದಿನ ದಿನಗಳಲ್ಲಿ ಹಿಂಗೆ ಆಗ್ಬಾರ್ದು. ಹಾಗಾಗಿ ನೀವು ಇವತ್ತು ಕ್ರಿಸ್ಮಸ್ ಇರೋದ್ರಿಂದ ಸರ್ಕಾರಿ ಕಚೇರಿಗಳು ರಜೆ ಇದೆ, ಹಾಗಾಗಿ ಇವತ್ತು ನಾವು ಬರೋಕ್ಕಾಗ್ತಾ ಇಲ್ಲ. ಇನ್ನೊಂದು ಬಿಡು ಮಾಡಿಕೊಂಡು ನಾಲ್ಕೈದು ದಿನ ಬಿಟ್ಕೊಂಡು ಧರ್ಮೇಂದ್ರ ಅವ್ರನ್ನ ಭೇಟಿ ಮಾಡ್ತೀವಿ. ಮರದೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಹಲವಾರು ಕಾರ್ಯಕ್ರಮ ಇದು ಯಾವುದು ಕುಂದುಕೊರತೆಗಳು ಪ್ರಾಬ್ಲಮ್ ಇದೆ, ಎಲ್ಲರೂ ದೂರ ಹೇಳಿದ್ದಾರೆ. ಒಂದ್ ದಿವಸ ಬಂದು ನಿಮ್ಮನ್ನ ಭೇಟಿ ಆಯ್ತಾ ಆಗ್ಬೇಕು ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಇಲ್ಲಿವರೆಗೂ ಏನ್ ನಡೆದಿದೆ ಅದು ಶ್ರೀವಾರಿ ನಾಗ ರಾಘವೇಂದ್ರ ಅವ್ರಿಗೆ ಗೊತ್ತು, ಅವ್ರು ಮಾತಾಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ತಗೊಳ್ಳಿ ಸರ್, ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾನು ನಿಮ್ಮ ಶಿವಾರಿ ನಾಗರಾಜ್, ಮೈಸೂರು ಜಿಲ್ಲಾ ಕಾರ್ಯದರ್ಶಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಸ್ನೇಹಿತರೆ, ಇವತ್ತೇನು ಇವತ್ತು ನಾವು ಮತ್ತೆ ಬಹುಶಃ ಈ ಒಂದು ವಾರದಲ್ಲಿ ಇದು ಎರಡನೇದು ಮೂರನೇದು ನಾವು ಬಿಳಿಕೆರೆ ಸ್ಟೇಷನ್ಗೆ ಬಂದಿದ್ದೀವಿ. ಇವತ್ತು ಸಹ ಪೊಲೀಸ್ ಇಲಾಖೆಯವರು ನಮಗೆ ಸಹಕಾರ ಕೊಟ್ಟು ಎಫ್ I R ಆಗಿದೆ. ಬಟ್ ಇಲ್ಲಿ ಮೇನ್ ಸಮಸ್ಯೆ ಬಂದು ಒಬ್ರು ಸಾರ್ವಜನಿಕರು ಒಂದು ರಸ್ತೆ ಬದಿ ಇದು ಪ್ರಾಬ್ಲಮ್ ಇದ್ದಿದ್ದು ಬಂದು ಒಂದು ರಸ್ತೆ ವಿಚಾರ, ಒಂದು ಕಸದ ವಿಚಾರ, ಇದನ್ನ ಪಿ ಡಿ ಒ ಗಮನಕ್ಕೆ ತಂದ್ರು. ಪಿ ಡಿ ಒ ಅವರು ತಮ್ಮ ವ್ಯಾಪ್ತಿಯಲ್ಲಿ ಇದನ್ನ ಅಲ್ಲೇ ಸರಿಪಡಿಸ್ಬೋದಿತ್ತು. ಇವತ್ತು ಗ್ರಾಮಸ್ಥರು ಅದ್ ಯಾವ್ದೋ ಒಂದು ರಸ್ತೆ ವಿಚಾರನ ಬಗೆಹರಿದ ಕಾರಣದಲ್ಲಿ ಕೈ ಕೈ ಮಿಲಾಯಿಸ ಹಂತಕ್ಕೆ ಹೋಗಿ ಅದು ಬಂದು ಈ ತಾಯಿಗೆ ಬಹುಶಃ ಆಲ್ಮೋಸ್ಟ್ ಒಂದು ಅರವತ್ತು ಅರವತ್ತೈದು ವರ್ಷ ಈಗ, ಅವ್ರ ಮೇಲೆ ನಿನ್ನೆ ರಾತ್ರಿ ನಡೆದಂತ ಮಾರಣಾಂತಿಕ ಹಲ್ಲೆ ಏನಿದೆ ಬಹುಶಃ ಇದು ಖಂಡನೀಯ. ಅದು ಯಾರೇ ಇರಲಿ, ಜಗಳ ನಡೀತೆ. ಒಂದು ಹಳ್ಳಿ ಅಂದ್ರೆ ನಾವೆಲ್ಲ ಅಣ್ಣ ತಮ್ಮಂದಿರ ಇರಬೇಕು, ಪ್ರಶ್ನೆ ಮಾಡೋದನ್ನ ಪ್ರಶ್ನೆ ಮಾಡಬೇಕು. ಒಬ್ಬ ಒಂಟಿ ಮಹಿಳೆ ಮೇಲೆ ಹೋಗ್ಬಿಟ್ಟು ಏನು ದೌರ್ಜನ್ಯ ನಡೆದಿದೆ ನಿನ್ನೆ ರಾತ್ರಿ, ಹಣವಂತರು ಪ್ರಬಲರಿರಲ್ಲ ಸ್ವಾಮಿ, ನಿಮ್ಗೂ ಹೇಳೋದೊಂದೇ, ಎಲ್ಲರಿಗೂ ಆಲ್ಮೋಸ್ಟ್ ದುಡ್ಡಿರೋರು ದರ್ಪಗಳನ್ನ ಬಡವ್ರ ಮೇಲೆ ತೋರ್ಸಕ್ ಹೋಗ್ಬೇಡಿ. ಬಡವ್ರ ಪಕ್ಷ ಯಾವತ್ತೂ KRS ಪಕ್ಷ ಬಡವರ ರೈತರ ಮತ್ತೆ ಹೇಳಿಲ್ವೇ ಮಧ್ಯವರ್ಗದವ್ರ ಪಕ್ಕ ನಾವು ನಿಂತೇ ನಿಂತಿರ್ತೀವಿ. ಈ ಅಮ್ಮನ್ಗೆ ನಿನ್ನೆ ರಾತ್ರಿ ಕೊಟ್ಟು ನಡೆದಂತ ದೌರ್ಜನ್ಯ ಹಲ್ಲೆ ಏನಿದೆ, ಬಹುಶಃ ಇದು ಸ್ಕ್ಯಾನ್ ಎಲ್ಲ ಎಲ್ಲ ಇಲ್ಲಿವರೆಗೂ ಏಟಾಗಿದೆ ಅವ್ರಿಗೆ, ಹೊಟ್ಟೆಗೆಲ್ಲ ಒತ್ತಿ ಇವೆಲ್ಲ ಮಾಡಬಾರ್ದು.
ನೀವು ಕಾನೂನು ಚೌಕಟ್ಟಲ್ಲಿದ್ದಾಗ ಕಾನೂನನ್ನ ಎಲ್ಲಿ ಮೀರ್ತೀರಾ? ಏನು KRS ಪಕ್ಷ ಬಡವ್ರ ಪರ, ನಮ್ಗೇನು ಸಂಬಂಧ ಇಲ್ಲ ಅಂದ್ರೆ ಒಂದು ಕರೆ ಬಂದಕ್ಕೋಸ್ಕರ ನಾವು ಬಂದಿದ್ದೀವಿ. ಪೊಲೀಸ್ ಇಲಾಖೆಯವರು ಸಹಕರಿಸಿ ಪಾಪ ಅವರು ಎಫ್ ಐ ಆರ್ ಮಾಡಿದ್ದಾರೆ. ಅದೇನ್ ಕಾನೂನು ಕ್ರಮ ಏನಿದೆ, ಇಂಥ ಅಯೋಗ್ಯರ ಮೇಲೆ ಮುಟ್ಟಾಡ್ರಿದ್ದಾರೆ ಅವರು. ಬಹುಶಃ ಅವ್ರಿಗೇನೋ ಸಮಸ್ಯೆ ಇದ್ರೆ ಅವರು ಬಂದು ಕಾನೂನಾತ್ಮಕ ಒಂದು ಕೇಳ್ಬೋದಿತ್ತು ಪೊಲೀಸವ್ರನ್ನ, ಸರ್ ಹಿಂಗಾಗಿದೆ ಇವತ್ತು ಸಮಸ್ಯೆ ಇದೆ ಬಗೆಹರಿಸ್ಬಿಡಿ ಅಂದ್ಬಿಟ್ಟು. ಇದಕ್ಕೆಲ್ಲ ಮೂಲ ಕಾರಣ ಬಂದು ಪಿ ಡಿ ಅವರು ಆಯ್ತೆ. ಪಿ ಡಿ ಅವರು ಅವರ ವ್ಯಾಪ್ತಿಯಲ್ಲಿ ಅವ್ರು ಕರೆಕ್ಟ್ ಅವತ್ತೇ ಬಗೆಹರಿಸ್ಬಿಟ್ಟಿದ್ರೆ ಬಹುಶಃ ಸಾರ್ವಜನಿಕರು ಹೊಡೆದಾಡ್ಕೊಂಡು ಇವತ್ತು ಪೊಲೀಸ್ ಠಾಣೆ ಮೆಟ್ಲು ಬರ್ತಿರ್ಲಿಲ್ಲ ಅವರು. ಇಷ್ಟ ಹೇಳ್ತಾ ಮುಂದಿನ ದಿನಗಳಲ್ಲಿ ಇವತ್ತೇನು ಎಫ್ ಐ ಆರ್ ಆಗಿದೆ ಅದು ಮುಂದಿನ ನಡೀಲಿ. ಸಾರ್ವಜನಿಕರು ಮತ್ತೆ ಮೇನು ಗ್ರಾಮ ಲೆಕ್ಕ ಏನ್ ಪಿ ಡಿ ಒಗಳಿದ್ದಾರೆ ಅವರು ನಿಮ್ಮ ವ್ಯಾಪ್ತಿಯಲ್ಲಿ ಕರೆಕ್ಟಾಗಿ ಕೆಲಸ ನಿರ್ವಹಿಸಬೇಕು. ನೀವು ಕೆಲಸ ಮಾಡದಿರೋದಕ್ಕೆ ಅವ್ರ ಮಧ್ಯೆ ಜಗಳ ಆಡ್ಕೊಂಡು ಇವತ್ತು ಸಾರ್ವಜನಿಕರು ಸ್ಟೇಷನ್ ಬರ್ತಾ ಇದಾರೆ. ಇದು ಒಂದು ರಸ್ತೆ, ಒಂದು ಕಸದ ವಿಚಾರ. ಬಟ್ ಹಿಂದೆ ಹಲ್ಲೆ ಮಾಡ್ಕೊಂಡು ಮಾರಣಾಂತಿಕ ಹಲ್ಲೆ ಮಾಡ್ಕೊಂಡಿರೋದಿದೆಯಲ್ಲ, ಇದು ಖಂಡನೀಯ. ನಾನು ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಮನವಿ ಮಾಡಾಯ್ತು, ಸರ್ ಇದು ಕಾನೂನು ರೀತಿಯಲ್ಲಿ ಒಂದು ಒಳ್ಳೆ ಕ್ರಮ ತಗೊಂಡು ಉದಾಹರಣೆ ಮಾಡ್ತಿದ್ದು. ಒಂಟಿ ಮಹಿಳೆ ಇರ್ತಾರೆ ಮನೇಲಿ ಒಬ್ಬರೇ ವಯ ವಯಸ್ಸಾದವರು, ಅವ್ರಿಗೆ ಒಂದು ರಕ್ಷಣೆ ಕೊಡಬೇಕು ಅಂತ ಕೇಳ್ಕೊತಾ ನಂದೆರಡು ಮಾತು ಮುಗಿಸ್ತೀನಿ. ಎಫ್ ಐ ಆರ್ ಆಗಿದೆ, ಜನಗಳಾದ್ರೂ ತಿಳ್ಕೊಬೇಕು. KRS ಪಕ್ಷ ಅಂತಂದ್ರೆ ನಾವು ನಮ್ಮ ಕೆಲಸ ಕಾರ್ಯನ ಬಿಟ್ಟು ಒಬ್ಬ ಬಡವ್ರ ಪರ, ಹೋದ ವಾರ ಬಂದ್ರೆ ರೈತರ ಪರ ನಿಂತಿದ್ವಿ ಶುಂಠಿ ಕಳ್ತನದ ಬಗ್ಗೆ. ಬಡವರು ಮತ್ತೆ ಇನ್ನೊಂದು ಮುಂದಿನ ದಿನಗಳಲ್ಲಿ ಜನರು ಪ್ರಾಮಾಣಿಕರನ್ನ ಗುರುತಿಸ್ಬೇಕು. ಇವತ್ತೇ ನಮ್ಮ ಅಧ್ಯಕ್ಷರು ಬಂದ್ರು ತಿಮ್ಮಾಬಾಯಿ ಅವರು ಹುಣಸೂರಿಂದ ರೈತರು ಅಂತಂದಾಗ ಹೋದ ಲಾಸ್ಟ್ ಟೈಮ್ ಬರಕ್ಕಾಗ್ಲಪ್ಪ, ಇವತ್ತು ಬಂದು ಬಡವ್ರ ಪರ. ನಾವ್ ಯಾವಾಗ್ಲೂ ನಮ್ಮ KRS ಪಕ್ಷ ಬಡವರ, ರೈತರ, ಶ್ರಮಿಕರ, ಮಧ್ಯಮ ವರ್ಗದ ನಮ್ದು ಅಲ್ಲ. ಏನು ಹಣ ಇದ್ದವನು ಇವತ್ತು ಮಾತ್ರ ಹಣ ಇದ್ದವನು ಪಾಪ ಇಂಥವ್ರ ಮೇಲೆ ದೌರ್ಜನ್ಯ ಮಾಡ್ಕೊಂಡಿರ್ತಾನೆ. ಇವ್ರ ಪಾಪ ಅವ್ರು ಒಬ್ಬರೇ ಬಂದು ಏನ್ ಕಾನೂನು ಕೇಳುತ್ತೆ, ಅವ್ರಿಗೆ ಕಾನೂನು ಕಾನೂನು ಅರಿವಿಲ್ಲ ಇವತ್ತು. ಆಯ್ತಾ, ಇಂಥ ವ್ಯವಸ್ಥೆಯಲ್ಲಿ ಇದೀವಿ ನಾವು. ಇದೆಲ್ಲ ಬದಲಾಗಬೇಕು. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ತಮಗೆ ಮುಕ್ತವಾಗಿ ನಡೆದಂತ ದೌರ್ಜನ್ಯ ಅನ್ಯಾಯ ಇದ್ಬೇಕು ಇದ್ರೆ ನಮ್ಮ KRS ತಂಡ ಏನಿದೆ ಬಹುಶಃ ಕರ್ನಾಟಕದ ಇನ್ನೂರ ಮೂವತ್ತಾರು ಜಿಲ್ಲೆಯಲ್ಲೂ ಇದೆ ಇವತ್ತು. ಮೂವತ್ತೊಂದು ಏನೋ ಇನ್ನೂರ ಮೂವತ್ತಾರು ತಾಲೂಕಲ್ಲೂ ಮೂವತ್ತೊಂದು ಜಿಲ್ಲೆಯಲ್ಲಿದೆ.
ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ.
ಆಯ್ತೆ, ಎಲ್ಲಾದ್ರೂ ದಯವಿಟ್ಟು ಅದ್ ನಮ್ಮ ತಂಡವನ್ನ ಸಂಪರ್ಕ ಮಾಡಿ. ಕಾನೂನನ್ನ ಒಳಗಡೆ ಒಳಪಡುತ್ತೆ ಅಂತಂದ್ರೆ ಅದು ನಾವೇ ಹೋಗಿ ಅವ್ರಿಗೆ ನ್ಯಾಯ ಕೊಡಿಸ್ಬೋದು, ರಕ್ಷಣೆ ಏನಿತ್ತು ಕಾನೂನು ಪ್ರಕಾರ ನಾವು ಮಾಡ್ಕೊಡ್ತೀವಿ. ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ನಮ್ಮ ಜೊತೆ ನಮ್ಮ ರೇವಣ್ಣ ನಾಯಕ್ ಇದ್ದಾರೆ, ಹುಣಸೂರಿನ ತಾಲೂಕು ಪ್ರಧಾನಾಕಾರಿ ನಿಂಗರಾಜ್ ಅವರು ಇದ್ದಾರೆ ಕಾರ್ಯದರ್ಶಿಗಳು. ಇವರು ಪಾಪ ನಮ್ಮ ಕೆ ಆರ್ ನಗರದ ಮಹಿಳಾ ಏನು ಕೆ ಆರ್ ನಗರದ ಮೈಸೂರು ಜಿಲ್ಲಾ ಮಹಿಳಾ ಘಟಕದ ಉಪಾಧ್ಯಕ್ಷರು ಮಹಾದೇವಕ್ಕ. ಇವತ್ತೆಲ್ಲ ಬಂದಿದ್ದು ಏನ್ ಕೇಳಿ, ನೊಂದವರ ಪರ ನಾವು ಇರ್ಬೇಕ್ರಿ. ನಾವು ನಮ್ಮ ಸಮಯ, ಹಣ, ಕೆಲಸ ಕಾರ್ಯ ನಮ್ಮ ಅನ್ನೋ ಖಾಸಾಗಿ ಬದುಕನ್ನೇ ಮುಡುಪಾಕಿದ್ವಿ ಇವತ್ತು KRS ಪಕ್ಷಕ್ಕೆ. ಯಾಕೆ ನ್ಯಾಯ, ನೀತಿ, ಧರ್ಮ, ಜಯ ಸಿಗ್ಬೇಕು. ಇವತ್ತೇನು ವ್ಯವಸ್ಥೆ ಎಪ್ಪತ್ತೇಳು ವರ್ಷದಲ್ಲಿ ನಡೆದಿದೆ, ಇವೆಲ್ಲ ಹೋಗಿ ನಾಳೆ ಒಬ್ಬ ಸಾರ್ವಜನಿಕ ಒಬ್ಬ ಬಂದು ನ್ಯಾಯ ಕೇಳೋ ಮಟ್ಟಕ್ಕೆ ಬರಬೇಕು. ಇವತ್ತು ನಾವು ವಾಯ್ಸ್ ಇಲ್ಲದೆ ಇದ್ದಾರೆ ಜನ, ಪಬ್ಲಿಕ್ ಅನ್ಯಾಯ ಆದ್ರೂ ನೋಡ್ಕೊಂಡು ಕಣ್ಮುಚ್ಕೊಂಡು ಕೂತಿದ್ದಾರೆ. ನಾವಿದೀವಿ, ಅವ್ರ ಪರ ನಿಂತಿರ್ತೀವಿ, ನಮ್ಮ ಪಕ್ಷನ ಬೆಂಬಲಿಸ್ಬೇಕು. ಮುಖ್ಯವಾಗಿ ನಾವು ನೀವು ಕೇಳಕ್ಕಾಗದೇ ಪ್ರಶ್ನೆ ಬಂದು ನಾವು ಕೇಳಿ ಕಾನೂನಾತ್ಮಕವಾಗಿ ಏನ್ ಮಾಡ್ಬೋದು, ನಾವು ಖಂಡಿತವಾಗಿ ನಮ್ಮ ಕೈಲಾದಂತ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದೀನಿ. ರೇವಣ್ಣ, ನೀವೇನ್ ಹೇಳ್ತೀರಾ?
ಏನಿಲ್ಲ ಸರ್, ಮಾತಾಡ್ತೀನಿ.
ಆಯ್ತೆ, ಅಷ್ಟು ಹೇಳ್ತೀನಿ, ಮಾತಾಡಿ ರೇವಣ್ಣ.
ಸಾಕು ಸಾಕು ಸಾಕು.
ಆಯ್ತು, ಧನ್ಯವಾದ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ.
ದಯವಿಟ್ಟು ಮಾಡಿ. ನಾವು ಮಾತಾಡೋದೇನಿದೆ ಅಲ್ಲ, ಮ್ಯಾಟ್ರ್ ಅಂದ್ರೆ ಅದು ಅವನು ವಿಡಿಯೋ ಬಗ್ಗೆ ಇರ್ತಿದ್ರೆ ಇಲ್ಲಿ ಗಂಟೆ ಬರ.